ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಶನಿವಾರದಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಲೀಲಾವತಿ ಅಧ್ಯಕ್ಷತೆಯಲ್ಲಿ ನಡೆದ ಪಟ್ಟಣ ಪಂಚಾಯಿತಿ ಕೌನ್ಸಿಲ್ ಸಾಮಾನ್ಯ ಸಭೆಯಲ್ಲಿ ಈ ಹಿಂದೆ ನಡೆದ ಖರ್ಚು ವೆಚ್ಚಗಳ ಲೆಕ್ಕದ ವಿಷಯದ ಚರ್ಚೆಯು ಪ್ರಧಾನವಾಗಿದ್ದು ಕಂಡುಬಂದಿತು. ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಕೆ ತಿಪ್ಪೇಸ್ವಾಮಿ ಮಾತನಾಡುತ್ತಾ, ಕೊಟೇಶನ್ ಇಲ್ಲಿ ಕಾಲ್ ಮಾಡಿದರೆ ಶಿವಮೊಗ್ಗದವರು ಟೆಂಡರ್ಗಾಗಿ ಅಷ್ಟೇ ಮಾಡುತ್ತಾರೆ, ಆಡಳಿತಾಧಿಕಾರಿ ಒಪ್ಪಿಗೆ ಪಡೆದಿಲ್ಲ, ಅನುದಾನ ನೀಡುವಾಗಲೂ ಆಡಳಿತಾಧಿಕಾರಿ ಒಪ್ಪಿಗೆ ಇರಲ್ಲ. ಇದು ಇಲ್ಲಿನ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ಆಡಳಿತ ವೈಖರಿಗೆ ಸಾಕ್ಷಿಯಾಗಿದೆ ಎಂದು ಖಡಕ್ಕಾಗಿ ಆರೋಪಿಸಿದರು. ಇದಕ್ಕುತ್ತರಿಸಲು ಮುಂದಾದ ಮುಖ್ಯಾಧಿಕಾರಿ ಪಿ ಪಾಲಯ್ಯ ಮಾತನಾಡಿ, ತುರ್ತು ಸಮಯದಲ್ಲಿ ಕೆಲವೊಮ್ಮೆ ಅಧಿಕಾರಿಗಳೇ ತೀರ್ಮಾನ ಕೈಗೊಳ್ಳಬೇಕಾಗುತ್ತದೆ ಎನ್ನುತ್ತಿದ್ದಂತೆ ಮಧ್ಯಪ್ರವೇಶಿಸಿ ಉಪಾಧ್ಯಕ್ಷ ತಿಪ್ಪೇಸ್ವಾಮಿ ಮಾತನಾಡಿ, ನಾವು ಕೆಲಸ ಮಾಡಿದ್ದ ವಿಷಯದ ಬಗ್ಗೆ ಮಾತನಾಡುವುದಿಲ್ಲ, ನಿಮ್ಮ ಕೆಲಸ ನೀವು ತುರ್ತು ಸಮಯದಲ್ಲಿ ಮಾಡಿಸಿ, ಆದರೆ ಇಲ್ಲಿ ಟೆಂಡರ್ ಕಾಲ್ ಮಾಡಿದರೆ ಅದು ಹೇಗೆ ಶಿವಮೊಗ್ಗದವರು ಟೆಂಡರ್ ಪಡೆದಿದ್ದಾರೆ ಎನ್ನುವುದು ನಮಗೆ ಅರ್ಥವಾಗುತ್ತಿಲ್ಲ ಎಂದರು. ಮಧ್ಯಪ್ರವೇಶಿಸಿದ ಸದಸ್ಯ ಎಂ ಅಬ್ದುಲ್ಲಾ ಮಾತನಾಡಿ, ಇಲ್ಲಿಗೆ ಪೌಡರ್ ಲಿಕ್ವಿಡ್ ಸಪ್ಲೈ ಮಾಡುವ ಶಿವಮೊಗ್ಗದವರು ಪಟ್ಟಣ ಪಂಚಾಯತಿಗೊಮ್ಮೆ ಬರದೆ ಹಾನಗಲ್ ಪ್ರವಾಸಿ ಮಂದಿರಕ್ಕೆ ಇಲ್ಲಿನ ಅಧಿಕಾರಿಗಳನ್ನು ಕರೆಸಿಕೊಂಡು ತಮಗಿಷ್ಟ ಬಂದ ಬಿಲ್ಗಳಿಗೆ ಸಹಿ ಪಡೆದು ಅಲ್ಲಿಂದಲೇ ವಾಪಸ್ಸಾಗುತ್ತಾರೆ. ಇದನ್ನು ನಾನು ಬಂದು ಕಂಡಿದ್ದೇನೆ ಎಂದು ಆರೋಪಿಸಿದರು. ವರದಿಗಾರರು ರುದ್ರೇಶ್, A to Z news, Molakalmuru.
ಶಿವಮೊಗ್ಗಕ್ಕೆ ಹೆಂಗೆ?
ಅಲ್ಲ, ಪತ್ರಿಕಾ ಪ್ರಕಟಣೆ ಏನಾದರೂ ಕೊಟ್ಟಿದ್ರೆ ಅವರು
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ.
ಏನಾದರೂ ಎಲ್ಲಿ ಹ್ಯಾಂಗ?
sir, there is no ಸಾಹೇಬ್ರೆ, there is no paper announcement on e procurement.
ಹಾ, ಮತ್ತೆ ಇಲ್ದಿದ್ರೆ ಏನೂ ಇಲ್ಲ.
ನಮಗೇನು ಗೊತ್ತಿಲ್ಲ ಮೆಂಬರ್ಗಳಿಗೆ.
ಅದು ಕೇಳಲ್ಲಿ.
ನಮಗೆ ಮಾಹಿತಿನೇ ಇಲ್ಲ ಅದು.
ಏ ಏ ಮಂಜಣ್ಣ, ಒಂದು ನಿಮಿಷ. ಕೊಟೇಶನ್ ಕಾಲ್ ಮಾಡಿದ್ದೀರ. ಇವನು ಇವನು ಲಿಮ್ರಾದವನು, ಹೌದಲ್ವಾ? ಲಿಮ್ರಾ ಸೇಲ್ಸ್ ಕಾರ್ಪೊರೇಷನ್. ಇದು ನೋಡಿದ್ರೆ ರೈಟಿಂಗು ಎಷ್ಟು ಕೊಟೇಶನ್ ಕೊಟ್ಟಿದ್ದಾರೆ ನಿಮ್ಮ ಬಿಲ್ ಸಪ್ಲೈ? ಎಂಬತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ತು
ಎಂಬತ್ತೆರಡು ಸಾವಿರ.
ಡೆಲಿವರಿ ನೋಟು ಅಲ್ರಿ. Limra sales corporation materials water supply. ಇವನು ನಿಮಗೆ ಲಕ್ಷಗಟ್ಟಲೆ ಬಿಲ್ ಮಾಡ್ಕೊಂತಾನೆ ಅಂದ್ರೆ ಅಟ್ಲೀಸ್ಟ್ ಒಂದು ಟೈಪ್ ಮಾಡೋ ನಾಲೆಜ್ ಇಲ್ಲ ಅಂತ ಅವನಿಗೆ. ಅಲ್ಲ ಅಲ್ಲ, ಏ ಏ ಏ ಆಲ್ are responsible ಇಲ್ಲಿ.
ಕೇಳ್ಬಿಡಿ ಸರ್.
Health inspector, engineer, chief officer ಇಂದ ಎಲ್ಲ ರೆಸ್ಪಾನ್ಸಿಬಲ್. ಕೊಟೇಶನ್ ಕಾಲ್ ಮಾಡಿದ್ರೆ ಶಿವಮೊಗ್ಗಕ್ಕೆ ಹೆಂಗ್ ಹೋದ್ರಿ? ಮೊಳಕಾಲ್ಮೂರಲ್ಲಿ ಇದ್ದಿಲ್ಲ, ಒಳ್ಳೆ ಡಿಸ್ಟಿಕ್ ಅಲ್ಲಿ ಇಲ್ಲಿ ಚೀಫ್ ಆಫೀಸರ್, ಇಲ್ಲಿ ಸ್ಟಾಫ್, ನಮ್ಮ ಡಿ ಡಿ ಸಿ ಕಂಟ್ರೋಲ್ ಅಲ್ಲಿ ಇರ್ತಾರೆ. ಇಲ್ಲಿ ಕೊಟೇಶನ್ ಕಾಲ್ ಮಾಡಿದ್ರೆ ಅಲ್ಲಿಗೆ ಹೆಂಗ್ ಹೋಯ್ತು? ಕೊಟೇಶನ್ ಕಾಲ್ ಮಾಡಿದ್ರೆ ಶಿವಮೊಗ್ಗಕ್ಕೆ ಹೆಂಗ್ ಹೋಗುತ್ತಲ್ಲ?
ಅಲ್ಲ, ಡಿಸ್ಟಿಕ್ನಲ್ಲಿ ಸಪ್ಲೈ ಮಾಡೋರು ಇರ್ಬೋದು.
ಹಿಂದಿನಿಂದ ತರ್ಸ್ಕೊಂತಿರ್ತಾರೆ, ಇರ್ತಿರ್ತಾರೆ. ಅವಸರಕ್ಕೆ ತರ್ಸ್ಕೊಂಡು ಯಾರು ಡೀಲರ್ಸ್ ಇರ್ತಾರೆ ಅವರೆಲ್ಲ ತರ್ಸ್ಕೊಂಡು ಮಾಡಿರ್ತಾರೆ.
ಸರ್
ನಾವು ನಿಮಗೂ ಗೊತ್ತಿದೆ ಅದು, ನಿಮಗೂ ಗೊತ್ತಿದೆ ಅವಸರಕ್ಕೆ ಮಾಡ್ತಾರೆ.
ಸರ್ ಸರ್ ಕೇಳಿ ಸರ್ ಇಲ್ಲಿ. ಸರ್ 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 ಈಗ ಈಗ ಸರ್ ಸರ್ ಒಂದು ನಿಮಿಷ.
ಇದು
ನಾನು ಇದ್ದಾರೆ ನಮ್ಮೂರಲ್ಲಿ. ಮತ್ತೆ ನಿಮಗೂ ಗೊತ್ತಿರ್ಬೇಕಲ್ಲ, ಜಮ್ಮಲ್ಲಿ ರಿಜಿಸ್ಟ್ರೇಷನ್ ಆಗಿರ್ಬೇಕು ಇಂಥವೆಲ್ಲ ಸಪ್ಲೈ ಮಾಡ್ತಿರ್ತಾರೆ ಅಲ್ವಾ? ಆ ಥರದವರು ಇಲ್ಲೇ ಇದ್ದಾರೆ. ಅಲ್ಲ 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 ಸರ್ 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 ಈಗ ನಾವು ಒಪ್ಕೊಂತೀವಿ ಸರ್, ಒಪ್ಸಿದ್ರೆ ನಾವು ಒಪ್- ನಾವು ನಾವು ಒಪ್ಕೊಂತೀವಿ.
ಎಮರ್ಜೆನ್ಸಿ ಇತ್ತು ಅಂದ್ರೆ ತರ್ಸಿ ಮಾಡಿರ್ತಾರೆ, ನಿಮಗೂ ಗೊತ್ತು.
ಹ್ಮ್, ಬೇರೆ ಸಂದರ್ಭದಲ್ಲೆಲ್ಲ ಯಾಕೆ ಕಾನೂನು ಅಂತೀರಾ? ಇಂಥ ಟೈಮಲ್ಲಿ ಯಾಕೆ ಕಾನೂನು ಗಾಳಿ ತೂರ್ತೀರಾ? ತೂರಿದ್ದಾರೆ.
ಬೇರೆ ಸಂದರ್ಭದಲ್ಲಿ ಕಾನೂನು ಅಂದ್ಬಿಡ್ತಾರೆ. ಇಂಥ ಸಂದರ್ಭದಲ್ಲಿ ಆಗೋಗಿರೋದಕ್ಕೆ ಎಮರ್ಜೆನ್ಸಿ ನಾನು ಒಪ್ಕೊಂತೀನಿ ಸರ್, ಎಮರ್ಜೆನ್ಸಿ ಇತ್ತು ತರಿಸಿದ್ದಾರೆ. ಈಗ ಏ, ಈ ತರ್ಸಿರೋದು ಅವಾಗ ಯಾಕೆ ಕೊಡೋಕ್ಕಾಗಿಲ್ಲ? ಈ ಬೌಂಡ್ರಿ ಇದರಿಂದನೇ ಏನೋ ಸಂಚ ಮಾಡ್ಕೊಂಡಿದ್ರ ಇಲ್ಲ ಯಾರನ್ನ?
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.